DK Shivakumar ಒಂದು ದೊಡ್ಡ ಕ್ರಾಂತಿಯನ್ನ ಮಾಡೋಕೆ ಹೊರಟಿದ್ದಾರ. DK Shivakumar ಹೈಕಮಾಂಡ್ಗೆ ನಾನು ಸಿದ್ದರಾಮಯ್ಯಗಿಂತ ಶಕ್ತಿಶಾಲಿ ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡೋಕೆ ಯೋಚಿಸಿದ್ದಾರ. ಸದ್ಯ 2.5 ವರ್ಷ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರ ಪೂರೈಸುವ ವೇಳೆಗೆ ಸಿಎಂ ಸ್ಥಾನ ನನಗೆ ಬಿಟ್ಟುಕೊಡ್ಬೇಕು ಅಂತ ಪ್ರಬಲವಾಗಿ ಪ್ರತಿಪಾದಿಸೋಕೆ DK Shivakumar ಮಾಡ್ಕೊಂಡಿರೋ ಪ್ಲಾನ್ ಏನು? ಸದ್ಯ HD Kumaraswamy ತಲೆ ಕೆಡಿಸ್ತಾ ಇರೋ ಈ ವಿಷಯಕ್ಕೆ, ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರುವಂಥ ಈ ವಿಷಯಕ್ಕೆ ದೆಹಲಿಯಲ್ಲಿ ಅವರು ಸಭೆ ಮಾಡೋಕೆ ಶುರು ಮಾಡಿದ್ದಾರೆ. ಹೇಗಾದರೂ ಮಾಡಿ congress ಕಡೆ ಹೋಗ್ತಾ ಇರುವಂಥ JDSನ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಹಿಂದಿರೋದು DK Shivakumar ತಾನು ತನ್ನ ಸಾಮರ್ಥ್ಯವನ್ನು ಹೈಕಮಾಂಡ್ ಮುಂದೆ ಪ್ರದರ್ಶನ ಮಾಡಿ ತನಗೂ ಕೂಡ ದೊಡ್ಡ ಶಕ್ತಿ ಇದೆ, ಸಿದ್ದರಾಮಯ್ಯನವರಿಗಿರುವ ಶಕ್ತಿಗಿಂತ ಹೆಚ್ಚು ನನಗೂ ಕೂಡ ಈ ಹಳೆ ಮೈಸೂರು ಭಾಗದಲ್ಲಿ ಶಕ್ತಿ ಇದೆ ಅನ್ನೋದನ್ನ ತೋರ್ಪಡಿಸೋದಕ್ಕೆ DK ಮಾಡ್ತಾ ಇರುವ ಪ್ಲಾನ್ JDS ಶಾಸಕರನ್ನ ತನ್ನತ್ತ ಸೆಳ್ಕೊಳ್ಳೋದು. ಹಾಗಾದ್ರೆ ಇದು ಹೇಗೆ ಸಾಧ್ಯ? DK Shivakumar JDS ಶಾಸಕರನ್ನ ತನ್ನತ್ತ ಸೆಳ್ಕೊಂಡ್ರೆ ಪಕ್ಷಕ್ಕೆ ಸಮಸ್ಯೆ ಆಗೋದಿಲ್ವಾ? ಅಂದ್ರೆ ಇದನ್ನ JDS ಹೇಗೆ ತಡೆಯುತ್ತೆ? ಜೊತೆಗೆ ಪಕ್ಷ ವಿರೋಧಿ ನಡೆ ಇದೆಯಲ್ಲ, ಇದನ್ನ ಪಕ್ಷ ವಿರೋಧಿ ನಡೆಯಿಂದಾಗಿ ಶಾಸಕರು ಅನರ್ಹವಾಗುವಂತ ಸಾಧ್ಯತೆ ಇದೆಯಾ? ಇಲ್ಲ. JDS ಅಲ್ಲಿರುವಂಥದ್ದು 18 ಶಾಸಕರು, ಇದರಲ್ಲಿ 12ಕ್ಕಿಂತ ಹೆಚ್ಚು ಶಾಸಕರು, ಅಂದರೆ ಕನಿಷ್ಠ 13 ಶಾಸಕರು congress ಕಡೆ ಬಂದರೂ ಸಾಕು, ಯಾವುದೇ ಇದು ಪಕ್ಷ ವಿರೋಧಿ ನಡೆ ಆಗೋದಿಲ್ಲ. JDS ಈಗ ಇರುವಂಥ 18 ಶಾಸಕರಲ್ಲಿ 13 ಶಾಸಕರನ್ನ ಸೆಳ್ಕೊಂಡ್ರೂ ಸಾಕು, JDS ಪಕ್ಷದ ಕಥೆನೇ ಮುಗಿದು ಹೋಗುತ್ತೆ. ಕುಮಾರಸ್ವಾಮಿ ಅಂತೂ ರಾಜ್ಯದಲ್ಲಿಲ್ಲ, ಕುಮಾರಸ್ವಾಮಿ ಸದ್ಯ ಕೇಂದ್ರದಲ್ಲಿದ್ದಾರೆ. ರಾಜ್ಯದಲ್ಲಿ JDS ಪರವಾಗಿ ಗಟ್ಟಿಯಾಗಿ ನಿಲ್ಲುವಂತಹ ಶಕ್ತಿ ಯಾರಿಗೂ ಕಾಣಿಸ್ತಾ ಇಲ್ಲ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವ JDS ಪಕ್ಷದ ನಾಯಕರಾಗಿರುವಂಥ ಸುರೇಶ್ ಬಾಬು ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಲಕ್ಷಣ ಕಾಣಿಸ್ತಾ ಇಲ್ಲ. ಮತ್ತೊಬ್ಬ JDSನ ಹಿರಿಯ ಶಾಸಕ GT ದೇವೇಗೌಡರು ಸಿದ್ದರಾಮಯ್ಯನವರ ಪರವಾಗಿನೇ ಮಾತಾಡ್ತಾರೆ. ಹೀಗಿರುವಾಗ DK ಶಿವಕುಮಾರರಿಗೆ JDS ಪಕ್ಷವನ್ನು ಒಡೆಯೋದು ದೊಡ್ಡ ಕಷ್ಟದ ಕೆಲಸ ಏನೂ ಅಲ್ಲ. ಅದರಲ್ಲೂ ಮಂಡ್ಯದಲ್ಲಿ 7 ಕ್ಷೇತ್ರ ಗೆದ್ಕೊಂಡಿರುವಂತಹ congress ಗೆ JDS ಅನ್ನ ಸಂಪೂರ್ಣವಾಗಿ ನೆಲ ಕಚ್ಚಿಸೋದು ಯಾವ ದೊಡ್ಡ ವಿಷಯನೂ ಅಲ್ಲ. ಈಗಾಗಲೇ JDSನ ಶರಣಗೌಡ ಕಂದಕೂರ್ ಥರದ ಯಂಗ್ ಶಾಸಕರು ಕರೆಮ್ಮ ನಾಯಕ್ ಇದ್ದಾರೆ, ದೇವದುರ್ಗ ಶಾಸಕಿ, ಉತ್ತರ ಕರ್ನಾಟಕ ಭಾಗದವರು, ಗುರುಮಿಟ್ಕಲ್ನ ಶರಣಗೌಡ ಕಂದಕೂರ್ ಹಾಗೆ ದೇವದುರ್ಗದ ಕರೆಮ್ಮ ನಾಯಕ್ ಥರದವರು JDSನ ಕಡೆಯಿಂದ ನಮಗೆ ಯಾವುದೇ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಬೇಸರ ಮಾಡಿಕೊಂಡಿದ್ದಾರೆ. ವಿಧಾನಸಭೆಯಲ್ಲಿ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನು ಇಲಾಖೆಗಳ ಮುಂದಿಡಬೇಕಾದಾಗ ನಮ್ಮ ಪಕ್ಷದ ನಾಯಕರು ಮುಂದಿನ ಸಾಲಿನಲ್ಲಿ ಕೂತಿರುವಂಥ ನಮ್ಮ ಪಕ್ಷದ ಹಿರಿಯ ನಾಯಕರು ನಮ್ಮ ಬೆಂಬಲಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ ಅಂತ ಬೇಸರಿಸ್ಕೊಂಡಿದ್ದಾರೆ. ಇನ್ನು ಈ ಹಳೆ ಮೈಸೂರು ಭಾಗದಲ್ಲಿರುವಂಥ JDSನ ನಾಯಕರುಗಳೇನೆ JDS ಪರವಾಗಿ ನಿಂತ್ಕೋತಾ ಇಲ್ಲ, ಮೇಲ್ನೋಟಕ್ಕೆ JDS ಪರವಾಗಿ ಮಾತಾಡ್ತಾ ಇದ್ದಾರೆ. ಆದರೆ ದೊಡ್ಡ ಸಂಖ್ಯೆಯಲ್ಲಿ congress ಏನಾದರೂ JDS ಶಾಸಕರನ್ನು ಸೆಳ್ಕೊಳ್ಳೋಕೆ ಮುಂದಾದರೆ ಅದರ ಜೊತೆಗೆ ಪ್ರವಾಹದ ಜೊತೆ ಸೇರ್ಕೊಂಡು ಹೋಗುವಂಥ ಶಾಸಕರು ಕೂಡ ಇದ್ದಾರೆ. ಹಾಗಾಗಿ ಇದು HD Kumaraswamy ಅವರಿಗೆ ದೊಡ್ಡ ತಲೆನೋವಾಗಿದೆ. HD Kumaraswamy ದೆಹಲಿಯಲ್ಲಿ ಯತ್ನಾಳ್ ಜೊತೆ ಬಂದ ರಮೇಶ್ ಜಾರಕಿಹೊಳಿ ಅವ್ರನ್ನ ಸೇರಿಸ್ಕೊಂಡು ನಮ್ಮ ಶಾಸಕರನ್ನ ಸೆಳೆಯೋದಕ್ಕೆ DK Shivakumar ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ BJP ಅಥವಾ ನಿಮ್ಮ ಸಹಕಾರ ಬೇಕು, JDSನ ಶಾಸಕರು JDS ಅಲ್ಲೇ ಉಳಿಬೇಕು, ನಾವು ಒಗ್ಗಟ್ಟಾಗಿ ಮುಂದಿನ ಚುನಾವಣೆಯನ್ನು ಎದುರಿಸೋಣ, ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ನಿಮಗಿರುತ್ತೆ, ಹಾಗೇನೆ ಈಗ ನಿಮ್ಮ ಸಹಕಾರ ನಮಗ್ ಬೇಕು, ನಮ್ಮ ಶಾಸಕರು ನಮ್ಮ ಪಕ್ಷದಲ್ಲೇ ಉಳ್ಕೋಬೇಕು ಅನ್ನುವಂಥ ವಿಚಾರವನ್ನು HD Kumaraswamy BJP ನಾಯಕರನ್ನು ಕರೆದು ಚರ್ಚೆ ಮಾಡುವ ಮಟ್ಟಿಗೆ DK Shivakumar ಮತ್ತವರ ತಂಡ JDSನ ಸೆಳ್ಕೊಳ್ಳೋದಕ್ಕೆ ರೆಡಿಯಾಗಿದೆ. JDSನ ಶಾಸಕರನ್ನು ಸೆಳ್ಕೊಂಡು ಇಡೀ JDS ಅನ್ನೇ ಖಾಲಿ ಮಾಡೋದಕ್ಕೆ ಹೊರಟಿದೆ. ಇದು DK Shivakumar ಅವರ ಶಕ್ತಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರನ್ನು ಗೆಲ್ಲಿಸಿದ್ರು, ಇದು DK Suresh ಅವರನ್ನು ಸೋಲಿಸಿದ್ರು. ಅದು BJP JDS ಜಂಟಿಯಾಗಿ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತು. ಆದರೆ ಅದಾದ ನಂತರ ಒಂದೊಂದಾಗಿ ಹೊಡೆತಗಳನ್ನು ಕೊಡ್ತಾ ಬರ್ತಾ ಇದೆ congress. ಚನ್ನಪಟ್ಟಣದಲ್ಲಿ ಅಭ್ಯರ್ಥಿಯನ್ನೇ ಸೆಳ್ಕೊಂಡು JDSನ ಏನು ಆಧಾರವಾಗಿ ನಿಲ್ಲಬೇಕಾಗಿದ್ದಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಸೋಲಿಸಿದ್ರು. JDS ಎಲ್ಲೆಲ್ಲೆಲ್ಲ ಮುಂದಿನ ದಿನಗಳಲ್ಲಿ ತಲೆ ಎತ್ತಬೇಕು ಅಂತ ಹೊರಡ್ತಾ ಇದೆಯೋ ಅಲ್ಲೆಲ್ಲ JDSನ ಮಟ್ಟ ಹಾಕೋದಕ್ಕೆ ಪ್ರಯತ್ನಗಳಾಗ್ತಾ ಇವೆ ಅಂತ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ JDSನ ನಾಯಕರುಗಳೇ ಆಗಾಗ ನಮ್ಮ ಕ್ಷೇತ್ರದಲ್ಲಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಈಗ DK Shivakumar ತಾವು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಂಪೂರ್ಣ ಸಶಕ್ತ ನನಗೆ ಕೊಡಲೇಬೇಕು ಅಂತ ಹೈಕಮಾಂಡ್ ಮುಂದೆ ಪ್ರೂವ್ ಮಾಡಬೇಕು ಅಂದರೆ JDS ಶಾಸಕರನ್ನು ಸಂಪೂರ್ಣವಾಗಿ ಸೆಳ್ಕೊಂಡು congress ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಬೇಕು. ಅಂದರೆ 150 ಶಾಸಕರ ಬಲದ congress ನ್ನು ರೆಡಿ ಮಾಡಬೇಕು. ತಾನು ಮುಖ್ಯಮಂತ್ರಿ ಆಗುವ ವೇಳೆಗೆ congress ನ ಬಲ 150 ಆಗಿರಬೇಕು. ಈ ಯೋಚನೆಯಲ್ಲಿ DK Shivakumar ಇದ್ದ ಹಾಗಿದೆ.
ಎಲ್ಲವೂ ರಾಜಕೀಯದಲ್ಲಿ everything is fair in love and war ಅಂತ ಹೇಳ್ತಾರೆ. ಹಾಗೆ ರಾಜಕೀಯದಲ್ಲಿ ಎಲ್ಲವೂ ಸಾಧ್ಯ ಅಂದರೆ ಎಲ್ಲವನ್ನೂ ಕೂಡ ಒಪ್ಕೊಳ್ಬೇಕಾಗತ್ತೆ. ಅದೊಂಥರ ಯುದ್ಧ ಇದ್ದಾಗೆ ಇಲ್ಲಿ ಯುದ್ಧಗಳಲ್ಲಿ ಯಾವತ್ತೂ ಕೂಡ ಎಲ್ಲವನ್ನೂ ಕೂಡ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ದ್ವೇಷ ಪ್ರೀತಿ ಎರಡನ್ನೂ ಕೂಡ ಅಕ್ಸೆಪ್ಟ್ ಮಾಡಬೇಕು. DK Shivakumar ಯಾವುದಕ್ಕೂ ಕೇರ್ ಮಾಡುವ ಮನುಷ್ಯ ಅಲ್ಲ. ಇನ್ನೊಂದು ಪಕ್ಷವನ್ನು ಒಡೆಯೋದಕ್ಕೂ ರೆಡಿ, ಅಥವಾ ಮತ್ತೊಬ್ಬರಿಗೆ ಕೈ ಜೋಡಿಸಿ ಆ ಪಕ್ಷವನ್ನು ಕಟ್ಟೋದಕ್ಕೂ ರೆಡಿ. 2018ರ ಚುನಾವಣೆಯ ನಂತರ HD ಕುಮಾರಸ್ವಾಮಿಯವರ ಜೊತೆ ಕೈ ಎತ್ತಿ ಜೋಡೆತ್ತಾಗಿ ನಿಂತ್ಕೊಂಡು ಸರ್ಕಾರ ರಚನೆ ಮಾಡೋದಕ್ಕೂ ರೆಡಿಯಾಗಿದ್ದರು. ಆದರೆ ಅದಾದ ಒಂದು ವರ್ಷಗಳ ಒಳಗೇನೆ ಸಿದ್ದರಾಮಯ್ಯನವರು ನಿರಂತರವಾಗಿ HD ಕುಮಾರಸ್ವಾಮಿ ಅವರಿಗೆ ಆ ಸರ್ಕಾರ ಇಷ್ಟ ಇಲ್ಲದೇನೆ ಪತ್ರಗಳನ್ನು ಬರೆದು ಹಿಂಸೆ ಕೊಡ್ತಾಯಿದ್ರು. ಇನ್ನೊಂದು ಕಡೆಯಲ್ಲಿ ಯಡಿಯೂರಪ್ಪ ತಂಡ ಸೇರಿಕೊಂಡು ಸರ್ಕಾರವನ್ನೇ ಬೀಳಿಸಿ ಅತೃಪ್ತರನ್ನ ಹೊರಗಡೆ ಕರ್ಕೊಬಂದು ಅವರನ್ನು ಮತ್ತೆ ಚುನಾವಣೆಯಲ್ಲಿ ಗೆಲ್ಲಿಸಿ ಯಡಿಯೂರಪ್ಪನವರು CM ಆದರು. ಹೀಗೆ ಒಂದು ಪಕ್ಷಕ್ಕೆ ತನ್ನ ಒಂದು ಪಕ್ಷಕ್ಕೆ ತನ್ನ ಬೆಂಬಲ ಕೊಟ್ಟು ತನ್ನವರನ್ನು ಸೇರಿಸಿ ಅಧಿಕಾರಕ್ಕೆ ತರೋದು ಗೊತ್ತು DK ಶಿವಕುಮಾರ್ಗೆ. ಅದೇ ಒಂದು ಪಕ್ಷವನ್ನು ಒಡೆದು ಬೀಳಿಸಿ ತಾನು ಅದರಿಂದ ತನ್ನ ಪಕ್ಷವನ್ನು ಬೆಳೆಸೋದು ಕೂಡ ಗೊತ್ತು ಅಂತ ಪ್ರೂವ್ ಮಾಡೋದಕ್ಕೆ DK Shivakumar ಈ ಬಾರಿ ಹೊರಡ್ತಾರ. ಅವರ ದಂಡಯಾತ್ರೆಗಳು ಒಂಥರ ಒಂದೊಂದಾಗಿ ದೆಹಲಿಗೆ ಪ್ಯಾರಿ ದೀದಿ ಅಂತ ಹೇಳಿ ಹೋಗಿ ಘೋಷಣೆಯನ್ನು ಮಾಡಿ ಅಲ್ಲಿ ಈ ಗ್ಯಾರಂಟಿಗಳ ರಾಯಭಾರಿ ಅಂತ ಅನ್ನಿಸ್ಕೊಂಡ್ರು. ನಂತರ ದೇವಸ್ಥಾನಗಳಿಗೆ ಹೋಗಿ ನನ್ನ ಮುಂದಿನ ಎಲ್ಲ ಯೋಜನೆಗಳು ಸಕ್ಸಸ್ ಆಗಲಿ, ನನಗೆ ಯಾವುದೇ ಅಡೆತಡೆ ಬಾರದೇ ಇರಲಿ, ನನ್ನ ಶತ್ರುಗಳೆಲ್ಲ ದೂರ ಇರಲಿ ಅನ್ನೋ ರೀತಿ ಪ್ರತ್ಯಂಗಿರ ದೇವಿಯ ಹತ್ರ ಹೋಗಿ ಬಂದಿರುವಂಥದ್ದು. ತಮಿಳುನಾಡಿನ ಶಕ್ತಿಪೀಠಗಳು, ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದಾರೆ DK Shivakumar. ಇದೆಲ್ಲದರ ಹಿಂದೆ ಒಂದು ದೊಡ್ಡ ತಯಾರಿ ನಡೀತಾ ಇದೆಯಾ? ಹಾಗೇ JDS ಶಾಸಕರನ್ನು ಸೆಳ್ಕೊಳ್ಳುವಂಥ ಪ್ರಯತ್ನ ಬಲವಾಗಿ ನಡೀತಾ ಇರೋದಂತೂ ಸದ್ಯಕ್ಕೆ HD Kumaraswamy ಅವರಿಂದ BJPಗೆ ಬಂದಿರುವಂಥ ಮಾಹಿತಿಯಾಗಿರೋದ್ರಿಂದ ಇದು ಮುಂದಿನ CM ಸ್ಥಾನ ಪಡ್ಕೊಳ್ಳೋದಕ್ಕೆ ತನ್ನ ಶಕ್ತಿ ಏನು, ತನ್ನ ಬಲ ಪ್ರದರ್ಶನವನ್ನು ತೋರಿಸೋದಕ್ಕೆ DK Shivakumar JDS ಪಕ್ಷವನ್ನೇ ಆಹುತಿ ತೆಗೆದುಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದಾರಾ ಅನ್ನುವ ಪ್ರಶ್ನೆಗಳನ್ನು ಮೂಡಿಸ್ತಾ ಇದೆ.